ಆ್ಯಂಡ್ ನಾವು ನಾರ್ಮಲ್ ಆಗಿ ಸ್ಮೈಲ್ ಮಾಡಬೇಕಾದ್ರೆ ಹೈಲೈಟ್ ಆಗೋದು ನಮ್ಮ ತುಟಿಗಳು. ಸೊ ನಮ್ಮ ತುಟಿಗಳ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು ಅಷ್ಟೇ ಮುಖ್ಯ ಆಗಿರುತ್ತೆ. ಸೊ ತುಟಿಗಳು ಅಂತಂದ ತಕ್ಷಣ ಡ್ರೈ ಆಗಿರ್ಬೋದು ಅಥವಾ ಕ್ರ್ಯಾಕ್ ಆಗಿರ್ಬೋದು, ಸುತ್ತಲೂ ಗಾಯ ಆಗಿರ್ಬೋದು, ಸನ್ ಟ್ಯಾನ್ ಆಗಿರ್ಬೋದು, ಇದೆಲ್ಲವೂ ಆಗಿರುತ್ತೆ. ಆ್ಯಂಡ್ ನಾರ್ಮಲ್ ಆಗಿ ನಾವು ಬಿಸಿಲಲ್ಲಿ ಓಡಾಡೋದ್ರಿಂದ ಸನ್ ಟ್ಯಾನ್ ಹೆಚ್ಚಾಗಿ ಆಗಿರುತ್ತೆ. ಆ್ಯಂಡ್ ಎಲ್ಲವೂ ಡಸ್ಟ್, ರೋಡಲ್ಲಿರುವಂಥ ಡಸ್ಟ್ಗಳೆಲ್ಲ ನಮ್ಮ ತುಟಿ ಮೇಲೆ ಇರೋದ್ರಿಂದ ಅದು ಒಂದಷ್ಟು ಅದರ ಆರೋಗ್ಯ ಹಾಳಾಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ಅದನ್ನ ಈಸಿಯಾಗಿ ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಅಂತ ನಾನಿವತ್ತು ತೋರಿಸ್ಕೊಡ್ತೀನಿ ಬನ್ನಿ. ಸೊ ಇದನ್ನ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಲಿಪ್ ಸ್ಕ್ರಬ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಸಕ್ಕರೆ, ತುಪ್ಪ, ನಿಂಬೆ ರಸ, ಜೇನುತುಪ್ಪ. ನೋಡೋದ್ರಲ್ಲ ವೀಕ್ಷಕರೇ, ಮನೆಯಲ್ಲೇ ಲಿಪ್ ಸ್ಕ್ರಬ್ ಅನ್ನ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಈಗ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲನೆಯದಾಗಿ ನಾನು ಒಂದು ಬೌಲ್ಗೆ 1 ಸ್ಪೂನ್ ಅಷ್ಟು ಸಕ್ಕರೆಯನ್ನ ಹಾಕೊಳ್ತಾ ಇದ್ದೀನಿ. ಸಕ್ಕರೆ ಏನಕ್ಕಪ್ಪ ಅಂತಂದ್ರೆ ಇದು ನಮ್ಮ ಲಿಪ್ ಮೇಲಿನ ನಮ್ಮ ತುಟಿಗಳೇನಿದೆಯಲ್ಲ ಅಲ್ಲಿ ಬ್ಲಡ್ ಸರ್ಕ್ಯುಲೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ 1 ಸ್ಪೂನ್ ಸಕ್ಕರೆಯನ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರ 1 ಸ್ಪೂನ್ ಗೀಯನ್ನ ಅಂದ್ರೆ ತುಪ್ಪವನ್ನ ಆಡ್ ಮಾಡ್ತಾ ಇದ್ದೀನಿ. ಸೊ ಈ ತುಪ್ಪನೂ ಅಷ್ಟೇನೆ ನಮ್ಮ ಲಿಪ್ ಏನಿದೆಯಲ್ಲ, ನಮ್ಮ ತುಟಿಗಳೇನಿದೆಯಲ್ಲ ಸಾಫ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂಡ್ ಏನಾದ್ರೂ ಸನ್ ಟ್ಯಾನ್ ಆಗಿದ್ರೆ ಅದನ್ನ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ಜೇನುತುಪ್ಪನ ಹಾಕ್ತಾ ಇದ್ದೀನಿ. ನಾನು ಪ್ಯೂರ್ ಆದ ಆರ್ಗ್ಯಾನಿಕ್ ಆದ ಜೇನುತುಪ್ಪವನ್ನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಅಂಡ್ ಆಯುಷ್ ಪ್ಲೇಸ್ ಅವರ ವೈಲ್ಡ್ ಫಾರೆಸ್ಟ್ ಹನಿಯನ್ನ ಯೂಸ್ ಮಾಡ್ತಾ ಇದ್ದೀನಿ. Because ಈ ಹನಿಯನ್ನ ನಾವು ಎಲ್ಲ ಕಡೆನೂ ಸಿಗುತ್ತೆ, ಎಲ್ಲವೂ ಯೂಸ್ ಮಾಡೋದ್ರಿಂದ ಒಂದು 10% ರಿಸಲ್ಟ್ ಸಿಗ್ಬೋದು ಅಷ್ಟೇ. ಆದರೆ ನಾವು ಪ್ಯೂರ್ ಆದ ಹನಿಯನ್ನ ಯೂಸ್ ಮಾಡೋದ್ರಿಂದ 100% ರಿಸಲ್ಟ್ ಸಿಗುತ್ತೆ. ಸೊ ಹನಿಯನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಹನಿ ಯಾಕಪ್ಪ ಆ್ಯಡ್ ಮಾಡ್ತಾ ಇದೀವಿ ಅಂತಂದ್ರೆ ಹನಿಯಲ್ಲೂ ಕೂಡ ನಮಗೆ ಸ್ಕಿನ್ ಅನ್ನ ತುಂಬಾ ಗ್ಲೋ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸನ್ ಟ್ಯಾನ್ ಏನಾದ್ರೂ ಆಗಿದ್ರೆ ಅದನ್ನ ಹೋಗ್ಲಾಡ್ಸುತ್ತೆ. ಡೆಡ್ ಸ್ಕಿನ್ ಸೆಲ್ಸ್ ಗಳನ್ನ ತೆಗೆದು ಹಾಕಿ ನಮ್ಮ ಲಿಪ್ ತುಂಬಾನೇ ಚೆನ್ನಾಗ್ ಆಗೋದಕ್ಕೆ, ತುಂಬಾ ಶೈನಿಂಗ್ ಆಗಿ ತುಂಬಾ ಫ್ರೆಶ್ ಆಗಿರೋ ಹಾಗೆ ಹೆಲ್ಪ್ ಮಾಡುತ್ತೆ. ಫೈನಲ್ ಆಗಿ ನಾನು ನಿಂಬೆ ರಸನ ಹಾಕ್ತಾ ಇದ್ದೀನಿ. ಸೊ ನಿಂಬೆ ರಸ ಏನಕ್ಕೆ ಅಂತಂದ್ರೆ ಇದರಲ್ಲಿ ಆಂಟಿ ಬ್ಲೀಚಿಂಗ್ ಏಜೆಂಟ್ ಹೆಚ್ಚಾಗಿ ಇರೋದ್ರಿಂದ ಇದು ನಮ್ಮ ತುಟಿಯನ್ನ ಕ್ಲೀನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾವುದೇ ರೀತಿಯ ಡಸ್ಟ್ಗಳಾಗಿರ್ಬೋದು, ಸನ್ ಟ್ಯಾನ್ ಆಗಿರ್ಬೋದು, ಡೆಡ್ ಸ್ಕಿನ್ ಸೆಲ್ಸ್ಗಳಾಗಿರ್ಬೋದು, ಆ್ಯಂಡ್ ತುಂಬಾನೇ ಡ್ರೈ ಆಗಿರೋದು, ತುಂಬಾನೇ ಸ್ಕಿನ್ ಪೀಲ್ ಆಗ್ತಾ ಇದೆ ಅನ್ನೋರು, ಸೊ ಇದೆಲ್ಲವನ್ನ ಹೋಗ್ಲಾಡ್ಸೋದಕ್ಕೆ ನಿಂಬೆ ರಸ ತುಂಬಾ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದರಲ್ಲಿ ಸಿಟ್ರಿಕ್ ಆಸಿಡ್ ಇರೋದ್ರಿಂದ ತುಂಬಾನೇ ಕ್ಲೀನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದೆಲ್ಲವನ್ನ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಒಂದು ಪೇಸ್ಟ್ ರೀತಿ ಆದ್ರೆ ಸಾಕು. ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡೋಣ.
ಓಕೆ, ಈಗ ಮನೆಯಲ್ಲಿ ಸಿಗೋ ಪದಾರ್ಥಗಳನ್ನ ಯೂಸ್ ಮಾಡ್ಕೊಂಡು ಒಂದು ಲಿಪ್ ಸ್ಕ್ರಬ್ ರೆಡಿ ಆಗಿದೆ. ಇದನ್ನ ಯಾವ ರೀತಿ ಬಳಸೋದು ಅಂತಂದ್ರೆ, ನಾರ್ಮಲ್ ಆಗಿ ನೀವು ಫೇಸ್ ವಾಶ್ ಮಾಡೋದಕ್ಕೂ ಮೊದಲು ಸ್ವಲ್ಪ ನಿಮ್ಮ ಕೈಯಲ್ಲಿ ತಗೊಂಡು ಜಸ್ಟ್ ನಿಮ್ಮ ತುಟಿ ಮೇಲೆ ಸ್ಕ್ರಬ್ ಮಾಡಬೇಕಾಗುತ್ತೆ. ಒಂದು ಮಸಾಜ್ ಮಾಡೋ ರೀತಿ ಸ್ಕ್ರಬ್ ಮಾಡಬೇಕಾಗುತ್ತೆ. ಸೊ ನೀಟಾಗಿ ಒಂದು 5 ನಿಮಿಷ ಸ್ಕ್ರಬ್ ಮಾಡೋದ್ರಿಂದ ನಿಮ್ಮ ತುಟಿ ಮೇಲಿನ ಯಾವುದೇ ಕೊಳೆಗಳಾಗಿರಬಹುದು, ಯಾವುದೇ ಮಾರ್ಕ್ಸ್ಗಳಾಗಿರ್ಬೋದು, ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ರೂ ಕೂಡ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂಡ್ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ರೂ ಇವತ್ತಿಂದ ವರಿ ಮಾಡೋದು ಬೇಡ. ತಕ್ಷಣ ನೀವು ಫ್ರೀ ಆದಾಗೆಲ್ಲ ಈ ಸ್ಕ್ರಬ್ ಅನ್ನ ಮಾಡ್ಕೊಂಡು ನಿಮ್ಮ ತುಟಿಯನ್ನ ನೀವು ಕ್ಲೀನ್ ಮಾಡ್ಕೊಳ್ಬಹುದು.